Congress ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ಹತ್ತಿರತ್ತಿರ 2 ವರ್ಷ ಆಗ್ತಾ ಇದೆ. ಅಂದರೆ 1.5 ವರ್ಷ ದಾಟಿ 1.75 ವರ್ಷಕ್ಕೆ ಹೋಗ್ತಾ ಇದೆ. ಕಾಂಗ್ರೆಸ್ ಯಾವಾಗಲೂ ಮತಬ್ಯಾಂಕ್ ಆಧಾರಿತ ರಾಜಕಾರಣ ಮಾಡುವಂಥದ್ದನ್ನು ಮಾತ್ರ ಮಾಡ್ಕೊಂಡು ಬಂದಿದೆ. ನಮ್ಮಲ್ಲಿ ಒಂದು ಕಡೆ ಹೇಳ್ತಾರೆ, ಬದುಕು ಕಟ್ಟಿಕೊಡುವ ಯೋಜನೆಗಳು ಕಾಂಗ್ರೆಸ್ ಬಳಿ ಯಾವುದೂ ಇಲ್ಲ, ವರ್ಷದ ಕೂಳ್ ನಂಬ್ಕೊಂಡು ವರ್ಷದ ಕೂಳ್ ಬಿಟ್ಟರು ಅಂತಾರೆ. ಹಿಂಗಾದ್ರೆ ತಾತ್ಕಾಲಿಕವಾದಂಥ ಯೋಜನೆಗಳು, ದೂರದೃಷ್ಟಿತ್ವದ ಯಾವ ಯೋಜನೆಗಳನ್ನು ಕೊಡದೆ ಇದೀಗ ಬಂದಿರತಕ್ಕಂಥ ಪಂಚಭಾಗ್ಯ ಯೋಜನೆಗಳನ್ನು ಕೂಡ ಅವರು ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಹಣ ಬಿಡುಗಡೆ ಮಾಡೋದನ್ನು ಕೂಡ ತಾವು ನೋಡಿದ್ದೀರಿ. ನಾನು ಆ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಮತ ಬ್ಯಾಂಕ್ ಮತ್ತು ಜನರ ಒಂದು ಸಂಕಷ್ಟ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಾತ್ಕಾಲಿಕವಾಗಿ ಶಮನ ಮಾಡುವಂಥ ಯೋಜನೆಗಳು ಮಾತ್ರ ಕಾಂಗ್ರೆಸ್ನ ಧೋರಣೆಯಾಗಿದೆ. ನಾನು ಯಾಕೆ ಮಾತನ್ನು ಹೇಳಿದೆ ಅಂತ ಹೇಳಿದರೆ, ಇವರಿಗೆ ರಾಜಕಾರಣದಲ್ಲಿ ಅಧಿಕಾರ ಬೇಕು ಅಂದಾಗ ಮಾತ್ರ ಮುಖ್ಯಮಂತ್ರಿಗಳಿಗೆ ಅಹಿಂದ ಬೇಕು. ಅವ್ರು ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೊಳ್ಬೇಕು ಅಂದಾಗ ಸ್ವಾಭಿಮಾನಿ ಸಮಾವೇಶ ಬೇಕು, ಹಿಂದುಳಿದವರ ಸಹಕಾರ ಬೇಕು, ಅವರ ಮತ ಬೇಕು. ಅವರು ಈ ಸರ್ಕಾರ ಬಂದ ಮೇಲೆ ಹಿಂದುಳಿದವರ ಪರವಾಗಿ ಯಾವ ಯೋಜನೆಯನ್ನು ಪ್ರಕಟ ಮಾಡಿಲ್ಲ, ಯಾವ ಯೋಜನೆಯನ್ನು ಕೊಡ ಮಾಡಿಲ್ಲ. ಕನಿಷ್ಠ ಅಲ್ಪಸಂಖ್ಯಾತರು ಬಿಡಿ, ಅಟ್ಲೀಸ್ಟ್ ಹಿಂದ ವರ್ಗಕ್ಕಾದರೂ ಅವರು ಏನಾದರೂ ಮಾಡ್ಬೋದಾಗಿತ್ತು. ಅವರ ಪ್ರಣಾಳಿಕೆಯ ಪಂಚಭಾಗ್ಯ ಯೋಜನೆ ಇರಲಿ, ಆದರೆ ಹಿಂದುಳಿದವರು ಏನು ಮಾಡಿದರು ನಿಮಗೆ? ಅವ್ರ ಹೆಸರು ಹೇಳ್ಕೊಂಡು ಹಿಂದುಳಿದ ಬ್ಯಾಕ್ವರ್ಡ್ ಕ್ಲಾಸ್ ಚಾಂಪಿಯನ್ ಅಂತ ಹೇಳ್ತೀರಲ್ಲ, ನೀವು ಏನು ಮಾಡೋಕ್ಕಾಗದೆ ಹೋದರೂ ಕೂಡ ಕೊಟ್ಟಿರೋದನ್ನಾರು ಕಸ್ಕೋಬಾರ್ದಲ್ಲ. ಯಾವ ಹಿಂದುಳಿದ ವರ್ಗಗಳ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ನಿಗಮಗಳಿದ್ದಾವೆ, ಈ ನಿಗಮಗಳಿಗೆ ಇವರು ಬಂದ ದಿನದಿಂದ ಸಂಪೂರ್ಣವಾಗಿ ಅನುದಾನಗಳನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಅದು ದೇವರಾಜ ಅರಸು ಅಭಿವೃದ್ಧಿ ನಿಗಮ ಇರ್ಬೋದು, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮಡಿವಾಳ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಸವಿತಾ ಅಭಿವೃದ್ಧಿ ನಿಗಮ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮ, ಅಲೆಮಾರಿಗಳ ಅಭಿವೃದ್ಧಿ ನಿಗಮ. ನೀವೇನು ಎಕ್ಸ್ಟ್ರಾ ಕೊಡೋದು ಬೇಡಿ ಸ್ವಾಮಿ, ಕೊಡೋದಾದರೂ ಕೊಡಬೇಕಲ್ಲ.